ಬರ್ತದೆ ನೋಡೋಣ, ನೀವೇ ಹೋಗಿ ಬನ್ನಿ ಅಂತ ಹೇಳಿದ್ರು ನಮ್ಮ ಅಂದಿನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ.
ಈ ಸಮಾರಂಭದ ಉದ್ಘಾಟಕರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಹಾಗೂ ಜನಸ್ನೇಹಿ ಶಾಸಕರು, ರಾಜ್ಯದ ಹಿರಿಯ ರಾಜಕಾರಣಿಯಾಗಿರುವಂತಹ ಶ್ರೀ ಜಿ ಟಿ ದೇವೇಗೌಡರು ಈ ಕಾರ್ಯಕ್ರಮಕ್ಕೆ ಬಂದು ವೇದಿಕೆಯಲ್ಲಿ ಆಸೀನರಾಗ್ತಿದ್ದಾರೆ. ಸೇರಿರುವಂತಹ ಎಲ್ಲ ಸಮಸ್ತ ನಮ್ಮ ಮಂಜೂರಾತಿ ಪತ್ರವನ್ನು ಪಡ್ಕೊಂಡಂತ ವಿದ್ಯಾರ್ಥಿಗಳಿಗೆ ಹಾಗೂ ವಿತರಣೆ ಮಾಡಿದಂತ ಸನ್ಮಾನ್ಯ ಶಾಸಕರಿಗೆ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಕೂಡ ಅತ್ಯಂತ ಗೌರವದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ವಿತರಣೆ ಮಾಡಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ, ಡಾಕ್ಟರ್ ಶ್ರೀಮತಿ ಹೇಮಾವತಿ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ನಾವೆಲ್ಲರೂ ಕೂಡ ಒಂದು ಅಭಿನಂದನೆ ಸಲ್ಲಿಸೋಣ. ಬಾಬಾ ಸಾಹೇಬ್ ಮಂಜುನಾಥೇಶ್ವರನ ಮೇಲೆ ನಂಬಿಕೆ ಇಟ್ಟು, ಭಕ್ತಿ ಇಟ್ಟು, ಇವೆಲ್ಲರೂ ಕೂಡ ಗುರಿಯನ್ನು ಸಾಧನೆ ಮಾಡಿ ಈ ದೇಶದ ಎತ್ತರಕ್ಕೆ ಬರ್ತಕ್ಕಂಥ ಒಳ್ಳೊಳ್ಳೆಯ ಅಧಿಕಾರಿಗಳಾಗ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಎಷ್ಟಾದ್ರೂ ಹೆಚ್ಚು ಬೆಳೀರಿ. ಮನುಷ್ಯರಾಗಿ ಬದುಕಬೇಕು, ಎಲ್ಲರನ್ನ ಪ್ರೀತಿಸಬೇಕು, ಮಾನವೀಯ ಮೌಲ್ಯ.
ಆ್ಯಪ್ ಒಂದು. ಮತ್ತೆ ನೀವು ಎನ್ ಎಸ್ ಪಿ ಅಥವಾ ಸ್ಕಾಲರ್ಶಿಪ್ ಅಥವಾ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ಗಳೆಲ್ಲ ನೋಡಿದ್ರೆ ನಿಮ್ಗೆ ಅಪ್ಲೈ ಮಾಡೋದಕ್ಕೆ ಬಹಳಷ್ಟು ತೊಂದರೆಗಳಿದೆ. ಅಂದರೆ ಫಾರ್ ಎಕ್ಸಾಂಪಲ್ ಇಂಟರ್ನೆಟ್ ಇಶ್ಯೂಸ್ ಆಗುತ್ತೆ. ಅದ್ರ ಜೊತೆಗೆ ನೀವು ಮತ್ತೆ ಅಪ್ಲೈ ಮಾಡೋ ಟೈಮಲ್ಲಿ ಇಂಟರ್ನೆಟ್ ಪೋರ್ಟಲಿಗೆ ಹೋಗಬೇಕು, ಅಲ್ಲಿಂದ ಅಪ್ಲೈ ಮಾಡಬೇಕು. ಬಟ್ ಈ ಸ್ಕಾಲರ್ಶಿಪ್ಪಲ್ಲಿ ಏನಿದೆ ಅಂದರೆ, ನೀವು ಒಂದು ಗ್ರಾಮಾಭಿವೃದ್ಧಿ ಈಗ ಕಲಸ್ವಾಡಿಯಲ್ಲಿ ಆಫೀಸ್ ಇದೆಯಲ್ಲ, ಆಫೀಸ್ ವಿದ್ಯಾರ್ಥಿ ವೇತನ ಎಸ್ ಕೆ ಡಿ ಆರ್ ಪಿಯಿಂದ ಬಂದಿದೆ. ಸೊ ವೆಬ್ಸೈಟಲ್ಲಿ ಚೆಕ್ ಮಾಡಿದಾಗ ಗೊತ್ತಾಯಿತು. ಸೊ ಇಷ್ಟು ಹ್ಯೂಜ್ ಆಗಿ ಇದು ಆರ್ಗನೈಸೇಷನ್ ಗ್ರೋತ್ ಆಗಿದೆ. ಸೊ ಫಾರ್ ಎಕ್ಸಾಂಪಲ್ ಈಗ ನೀವು ಈ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಇರ್ಬೋದು ಅಥವಾ ಎನ್ ಎಸ್ ಪಿ ಪೋರ್ಟಲ್ ಇರ್ಬೋದು, ಸೊ ಅಲ್ಲಿನೂ ಕೂಡ ಇಷ್ಟು ನಿಮಗೆ ಈಸಿಯಾಗಿ ಬರೋಲ್ಲ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಈಗ S S N S P apply ಮಾಡಿದ್ರೆ ನೀವು ಎನ್ ಎಸ್ ಪಿ ಅಲ್ಲಿ ನಿಮಗೆ ಅಕ್ಟೋಬರ್ ಟೈಮು ಅಥವಾ ಎರಡು ತಿಂಗಳು ಆದ್ಮೇಲೆ ಸ್ಕಾಲರ್ಶಿಪ್ ಬರುತ್ತೆ. But S K D R P ಹೇಗೆ ಅಂದರೆ ಪ್ರತಿ ತಿಂಗಳು ಈಗ ಅಪ್ಲೈ ಮಾಡಿದ ತಕ್ಷಣ ನಿಮಗೆ ನಾಲ್ಕು ಸಾವಿರ ಫಸ್ಟ್ ಪೇ ಬರುತ್ತೆ. ಸೊ ಆನ್ ಟೈಮಲ್ಲಿ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ಸೊ ಅದ್ರ ಮೇಲೆ ನೀವು ಡಿಪೆಂಡ್ ಆಗ್ಬೋದು. ಸೊ ಅದು ಮೇಜರ್ ಅಡ್ವಾಂಟೇಜ್ ಇದೆ S K D R P ಇಂದ.
ಸೊ ಆಮೇಲೆ ಇನ್ನೊಂದು ಏನು ಆಡೆಡ್ ಅಡ್ವಾಂಟೇಜ್ ಇಲ್ಲಿ ಅಂದರೆ, ನಿಮಗೆ ಫಾರ್ ಎಕ್ಸಾಂಪಲ್ ಒಬ್ಬ ಸದಸ್ಯರಿಗೆ ಇಬ್ಬರು.
ಗ್ರಾಮೀಣದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳೇನಿದೆಯೋ ವಿದ್ಯಾರ್ಥಿಗಳ ಕೊರತೆಯಿಂದ ಅಲ್ಲಿಗೆ ಟೀಚರ್ ರೇಷಿಯೋವನ್ನು ಹಾಕೋದ್ರಲ್ಲಿ ಸಮಸ್ಯೆಯಾಗಿ ಗುಣಾತ್ಮಕವಾದ ಶಿಕ್ಷಣವನ್ನು ನಾವು ತಲುಪಕ್ಕಾಗ್ತಿಲ್ಲ ಅನ್ನುವಂತ ಮಾತಾಡುವಾಗ ರಿಸೋರ್ಸ್ ಪರ್ಸನ್ಗಳನ್ನ ತಮ್ಮದ ಸಮಾಜದ ದೃಷ್ಟಿಯಲ್ಲಿ ಒಳ್ಳೇದಾಗಲಿ ಮಕ್ಕಳಿಗೆ ಅನ್ನೋ ದೃಷ್ಟಿಯಲ್ಲಿ ಧರ್ಮಸ್ಥಳ ಶ್ರೀ ಕ್ಷೇತ್ರದಿಂದ ರಿಸೋರ್ಸ್ ಪರ್ಸನ್ಗಳನ್ನ ಅಲ್ಲಿ ನೇಮಕ ಮಾಡುವಂತ ಪ್ರಕ್ರಿಯೆ ಏನಂದ್ರೆ, ಎಲ್ಲೋ ಒಂದ್ ಕಡೆ ತಪ್ಪಾಗ್ತಿದೆ ಅಂದ್ರೆ ಆ ತಪ್ಪನ್ನ ಕಣ್ಣು ಮುಚ್ಚಿ ನೋಡ್ಕೊಂಡು ಹೋಗುವಂಥದ್ದು, ಅದ್ರ ಬಗ್ಗೆ ಮಾತಾಡುವಂಥದ್ದು ಅಷ್ಟೇ ಇರುತ್ತೆ ಹೊರತು ಸರಿಪಡಿಸ್ಬೇಕು ಅನ್ನೋರು ಯಾರಿಲ್ಲ. ಸರಿಪಡಿಸ್ಬೇಕು ಅಂತ ಚಿಂತೆ ಏನಾದ್ರು ಮಾಡಿದ್ರೆ ಈ ರಾಜ್ಯದಲ್ಲಿ, ದೇಶದಲ್ಲಿರ್ತಕ್ಕಂಥ ಏಕಮಾತ್ರ ರಾಜ್ಯದಲ್ಲಿ ಇಂಥ ಯೋಜನೆ ಇದೆ ಅಂತಂದ್ರೆ ತಪ್ಪಾಗ್ಲಾರದು. ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯೋಜನೆ. ಅದಕ್ಕೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ನಾವು ಪ್ರೈಮರಿ ಇದರಿಂದ ಇವತ್ತು ಸುಜ್ಞಾನ ನಿಧಿಯನ್ನ ಸಾಕಷ್ಟು ಮಕ್ಕಳುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡ್ಕೊಳ್ತಾ ಇದ್ದಾರೆ. ನಿಮಗೆ ಒಂದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾದ್ದೇನೆಂದ್ರೆ, ಬಡತನದ ಬೇಗೆಯಲ್ಲಿ ಬೆಳೆದು ಬಂದಂತವ್ರಿಗೆ ನಮಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಏನಂದ್ರೆ, ಆ ಕಾಲೇಜ್ ಬಂದ ತಕ್ಷಣ ಯಾವ್ಯಾವ ವಿದ್ಯಾರ್ಥಿಗಳು, ಹೈಫೈ ವಿದ್ಯಾರ್ಥಿಗಳು, ಅವ್ರ ಜೊತೆ ನಾವು ಹೆಂಗ್ ಓದೋದು, ನನಗೆ ಮಾರ್ಕ್ಸ್ಗಿಂತ ಆಚೆಗೆ ಅವ್ರ ಜೊತೆ ಹೇಗೆ ನನ್ನ ಶಿಕ್ಷಣವನ್ನ ಮುಗಿಸ್ಬೇಕು ಅನ್ನುವಂತ ಒಳಗಡೆ ಆ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಡೆವಲಪ್ ಆಗ್ತಿರ್ತಾರೆ. ಪ್ರತಿಯೊಂದು ವಿದ್ಯಾರ್ಥಿಯು ಕೂಡ ಕಲಿಕೆ ಜೊತೆಗೆ ಸ್ವಾಭಿಮಾನದಿಂದ ಬದುಕಬೇಕು ಅನ್ನುವಂತ ಯೋಚನೆ ಮಾಡಿದಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ. ಅದಕ್ಕಾಗಿ ಇವತ್ತು ಸುಜ್ಞಾನ ನಿಧಿ ಇವತ್ತು ನಿಮ್ಮ ಕೈಗಳು ತಲುಪ್ತಾ ಇದೆ. ಇವತ್ತು ಬೇರೆಯವರೊಂದಿಗೆ ನಾನು ನನ್ನ ತೊಂಬತ್ತು ಪರ್ಸೆಂಟ್, ತೊಂಬತ್ತಾರು ಪರ್ಸೆಂಟ್ ಈ ಮಕ್ಕಳುಗಳು ಕೇಳಿದ್ರೆ ಖುಷಿ ಆಗುತ್ತೆ. ಆದ್ರೆ ಅಲ್ಲಿ ಹೋಗಿ ನೋಡಿದಾಗ ಮನೆಯಲ್ಲಿ ಅಡಿಗೆ ಮಾಡೋ ಸ್ಥಿತಿಲಿರಲ್ಲ, ಇಬ್ರು ಕಾರ್ಮಿಕರು ದುಡಿಯುವಂತವ್ರು, ಅವರು ಅವರು ಜೀವನಕ್ಕೆ ಹೋಗುವಂತ ಪ್ರಿಯಾರಿಟಿ ಇರ್ತಾರೆ. ಆ ಮಗು ಬೆಳಿಗ್ಗೆ ಆರು ಗಂಟೆಗೋ ಏಳು ಗಂಟೆಗೋ ಹಳ್ಳಿ ಬಿಟ್ಟು ಮೈಸೂರು ಬಂದು ತಲುಪಿ ಆ ಕಾಲೇಜ್ಗೆ ಹೋಗಿ ವಿದ್ಯಾಭ್ಯಾಸ ಮುಗಿಸೋಬೇಕು, ಕೈಲಿ ಹಣ ಇಲ್ಲ, ಮಧ್ಯಾಹ್ನ ಊಟ ಮಾಡೋಂಗಿಲ್ಲ, ಬೇರೆ ಸಹಪಾಠಿಗಳೆಲ್ಲ ಎಲ್ಲ ಒಂದು ಕ್ಯಾಂಟೀನ್ಗೆ ಹೋಗ್ತಾರೆ, ಯಾವ್ದೋ ಒಂದು ಪುಸ್ತಕ ತಗೋತಾರೆ, ಯಾವ್ದೋ ಲೆಕ್ಚರ್ ಇಂತ ತಗೊಂಬನ್ನಿ ಅಂತ ಹೇಳ್ತಾರೆ, ಆ ಟೈಮ್ ಹೊಂದ್ಸೋಕ್ಕಾಗಲ್ಲ. ಈ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳ ಸ್ವಾಭಿಮಾನದ ಬದುಕಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ರೀತಿ ಪ್ರತಿ ತಿಂಗಳು ಕೊಡೋದ್ರ ಮುಖಾಂತರ ಒಂದ್ಸರಿ ಒಂದು ವರ್ಷಕ್ಕೆ ಹತ್ತು ಸಾವಿರ ಕೊಟ್ರೆ ನಮ್ದು ಯಾವ್ದೋ ಕಷ್ಟಕ್ಕೆ ಅದು ಬಳಕೆ ಆಗುತ್ತೆ. ಆದ್ರೆ ಪ್ರತಿ ತಿಂಗಳು ಕೊಡೋದ್ರ ಮುಖಾಂತರ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಸರಿ ಸಮಾನವಾಗಿ ಸಹಪಾಠಿಗಳೊಂದಿಗೆ ಸಮಾನವಾಗಿರುವಂತಹ ಸ್ವಾಭಿಮಾನ ಕೊಟ್ಟಂತ ಯೋಜನೆ ಇದು ಅಂತಂದ್ರೆ ತಪ್ಪಾಗಲಾರದು. ಎಲ್ಲವನ್ನ ಸೂಕ್ಷ್ಮವಾಗಿ ಯೋಚನೆ ಮಾಡಿದಂತ ಇವತ್ತು ಇವೆಲ್ಲ ಬೇರೆ ಬೇರೆ ಯೋಜನೆಗಳ ಬಗ್ಗೆ ಮಾತಾಡೋದ್ರಿಂದ ನಾನು ಧರ್ಮಸ್ಥಳದ ಬಗ್ಗೆ ಈ ರೀತಿ ಷಡ್ಯಂತ್ರ ಹುಟ್ಟಾಕ್ತಾ ಇರ್ತಕ್ಕಂಥ ಬುಡ್ಡೆ ಗ್ಯಾಂಗ್ ಅನ್ನು ಸೇರಿ.